ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ 31ರಂದು ಶನಿವಾರ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 2ರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038. ನನ್ನ ಮಗಳು ಓದಿನಲ್ಲಿ ಜಾಣೆ, ಪರೀಕ್ಷೆಯಲ್ಲಿ ಮಾತ್ರ ಉತ್ತಮ ಅಂಕ ತೆಗೆದುಕೊಳ್ಳಲು ಕಷ್ಟ ಆಗಿದೆ. ಪರೀಕ್ಷೆ ಇಲ್ಲದೆ ಬೇರೆ ಸಂದರ್ಭದಲ್ಲಿ ಚೆನ್ನಾಗಿಯೇ ಎಲ್ಲದಕ್ಕೂ ಉತ್ತರ ಕೊಡುತ್ತಾಳೆ. ಅವಳಿಗೆ ಪರೀಕ್ಷೆ ಎದುರಿಸುವುದು ಭಯ ಆಗಿದೆಯಾ? ಯಾಕೆ ಹೀಗೆ?
ಸೊ ಅವ್ರ ಟೆಸ್ಟ್ ಪ್ರಕಾರ ಅವಳಿಗೆ ಯಾವುದಾದ್ರೂ ಓದೋದು ಅಥವಾ ಬರೆಯೋದು ಅಥವಾ ಸ್ಪೆಲ್ಲಿಂಗು ಅಥವಾ ಮ್ಯಾಥ್ಸಲ್ಲಿ ಏನಾದ್ರು ತೊಂದರೆ ಇದೆಯಾ ಅನ್ನೋದನ್ನು ಫಸ್ಟ್ ನೋಡ್ಬೇಕು ನಾವು. ಅದೊಂದು. ಇದು ಯಾವುದೂ ತೊಂದರೆ ಇಲ್ಲ, ಬುದ್ಧಿಶಕ್ತಿ ಚೆನ್ನಾಗಿದೆ, ಕಲಿಕೆಯಲ್ಲೂ ಚೆನ್ನಾಗಿದೆ ಅಂದರೆ ಇದೇನಾಗುತ್ತೆ ಅಂದರೆ ನಮ್ಮ ಮನೋವಿಜ್ಞಾನಿಗಳ ಕೆಲಸ ಹೇಗೆ ಅಂತಂದರೆ ಪತ್ತೆದಾರಿ ಕೆಲಸ. ಅಂದರೆ ನಮ್ಮ ನೋಡಿದ ತಕ್ಷಣ, ಮಗು ಮುಖ ನೋಡಿದ ತಕ್ಷಣ ಅಥವಾ ಯಾರದೇ ಮುಖ ನೋಡಿದ ತಕ್ಷಣ ನಮಗೇನೆಲ್ಲ ಹೊಳೆದು ಬಿಡೋದಿಲ್ಲ. ಸೊ ನಾವು ಪತ್ತೆದಾರಿ ಕೆಲಸ ಮಾಡಬೇಕು. ಪ್ರತಿಯೊಂದು ವಿಷಯ, ಪ್ರತಿಯೊಂದು ಬಿಹೇವಿಯರ್ಗೂ, ಲರ್ನಿಂಗ್ ಆಗಲಿ ಬೇರೆ ಯಾವುದೇ ವಿಷಯಕ್ಕಾಗಲಿ ಹತ್ತಾರು ಕಾರಣಗಳಿರ್ಬೋದು. ಸೊ ನಾವು ಒಂದೊಂದನ್ನು ರೋಲ್ ಔಟ್ ಮಾಡ್ಕೊಂಡು ಹೋಗಬೇಕು. ಸೊ ಅದರಿಂದ ನಾನು ಕೆಲಸ ಮಾಡೋ ರೀತಿ ಆ ರೀತಿ ನಿಮ್ಹಾನ್ಸಲ್ಲಿ ಸುಮಾರು 30 ವರ್ಷ ನಾನು ಮಕ್ಕಳ ವಿಜ್ಞಾನಿ, ಮನೋವಿಜ್ಞಾನಿ ಆಗಿದ್ದೆ. ಸೊ ಬುದ್ಧಿಶಕ್ತಿ ಚೆನ್ನಾಗಿದೆಯಾ, ಓಕೆ. ನೆಕ್ಸ್ಟು ಕಲಿಕೆಯಲ್ಲಿ ತೊಂದರೆ ಇದೆಯಾ, ಕಲಿಕೆಯಲ್ಲಿ ಏನೂ ತೊಂದರೆ ಇಲ್ಲ. ಅದು ನಂಗೆ ಡೌಟ್ಫುಲ್, ಏನಾದ್ರು ಸ್ವಲ್ಪ ಅವಳು ನಿಧಾನನ, ಬರೆಯೋದು ನಿಧಾನನ, ಲೆಕ್ಕ ಕಷ್ಟನ, ಇವೆಲ್ಲ ನೋಡಬೇಕು. ಅದರೊಳಗೂ ಏನೂ ತೊಂದರೆ ಇಲ್ಲದೆ ಇದ್ದರೆ ನೆಕ್ಸ್ಟ್ ನಾನು ಹುಡುಗಿನ ಮಾತಾಡಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಭಯದ ತೊಂದರೆ ಇದೆಯಾ ನೋಡಬೇಕು. ಅಂದರೆ ಕೆಲವು ಸಲ ತಂದೆ ತಾಯಿಗಳು ಒತ್ತಡ ಹಾಕದಿದ್ರು ಮಕ್ಕಳಿಗೆ ಒಳಗಡೆಯಿಂದ ಭಯ ಬರುತ್ತದು, ನನಗೆ ಕಮ್ಮಿ ಮಾರ್ಕ್ಸ್ ಬಂದ್ಬಿಟ್ರೆ ಏನಾಗುತ್ತೆ ಏನಾಗುತ್ತೆ ಏನಾಗೋಗುತ್ತೆ ಅಂತ. ಇದರಿಂದನೂ ಮರುವಾಗೋ ಚಾನ್ಸ್ ಇದೆ. ಬೇರೆ ಎಲ್ಲದರಲ್ಲೂ ಮರುವಿಲ್ಲ, ಪಾಠ ವಿಷಯಕ್ಕೆ ಮಾತ್ರ ಮರುವು ಅಂದರೆ ಈ ಕಾರಣ ಆಗುತ್ತೆ. ಅಂದರೆ ಮಗು ತನ್ನಷ್ಟಕ್ಕೆ ತಾನೇ ಒತ್ತಡ ಹಾಕೋತಾ ಇದ್ದಾಳ ಅನ್ನೋದು. ಸೊ ಹುಡುಗಿ ತನ್ನಷ್ಟಕ್ಕೆ ತಾನೇ ಒತ್ತಡ ಹಾಕೋತಿದ್ದಾಳ ಅನ್ನೋದನ್ನು ನಾವು ತಕ್ಷಣ ಗೊತ್ತಾಗಲ್ಲ. ಅವಳ ಜೊತೆ ಮಾತಾಡಿ ಕೆಲವು ಸಲ ಸ್ಪೆಷಲ್ಲು ಮಾನಸಿಕ ಪರೀಕ್ಷೆಗಳುಂಟು. ಅಂದರೆ ಪುಟ್ಟ ಮಕ್ಕಳಿಗೆ ನಾವು ಡೈರೆಕ್ಟಾಗಿ ಈ ಥರ ಚೇರ್ ಹತ್ರ ಕೂತ್ಕೊಂಡು ಹೇಳು ನಿನ್ನ ಮನಸ್ಸಲ್ಲಿ ಏನಾಗ್ತಿದೆ ಅಂದರೆ ಯಾವ ಮಕ್ಕಳು ಹೇಳೋದಿಲ್ಲ. ತಂದೆ ತಾಯಿ ಬಗ್ಗೆ ಅಂತೂ ಹೇಳೋದೇ ಇಲ್ಲ. ನಮ್ಮ ಏಷ್ಯನ್ ಮಕ್ಕಳು ಸಾಮಾನ್ಯವಾಗಿ ತಂದೆ ತಾಯಿ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ. ಯಾವಾಗ ಕಂಪ್ಲೇಂಟ್ ಮಾಡ್ತಾರೆ? ಅವರು ತಂದೆ ತಾಯಿ ಮಕ್ಕಳು ನಮ್ಮನ್ನು ಹತ್ರ ಕರ್ಕೊಂಬಂದು ಅವ್ರು ಉದ್ದಕ್ಕೆ ಲಿಸ್ಟು, ಇವ್ನು ಹಿಂಗೆ ಅವನಂಗೆ, ಇವನು ಹುಡುಗರ ವಿಷಯ ಹೇಳ್ತಾ ಇದ್ದೀನಿ ಸಾಮಾನ್ಯ, ಹಾಗೆ ಹಿಂಗೆ ಹಿಂಗೆ ಅಂದಾಗ ಆಗ ಆ ಮಕ್ಕಳು ಬೇಕಾಷ್ಟು ಹೇಳ್ತಾರೆ. ಅವಾಗ ತಾನೇ ಕೇಳಿಸ್ಕೊಂಡಿರ್ತಾರಲ್ಲ ಉದ್ದ ಲಿಸ್ಟು ಅವಾಗ. ಅದರ್ವೈಸ್ ಮಕ್ಕಳು ಎಲ್ಲ ಒಳಗಡೆ ಇಟ್ಕೋತಾರೆ. ಅದರಿಂದ ನಾವು ಅವ್ರ ಜೊತೆ ಇಲ್ಲ ಸ್ಟೋರಿ ಟೆಲ್ಲಿಂಗ್, ಕತೆ ಹೇಳೋ ಮೂಲಕ, ಅಥವಾ ಆರ್ಟ್ ವರ್ಕ್, ಚಿತ್ರಕಲೆ ಮೂಲಕ, ಅಥವಾ ಇನ್ನು ಕೆಲವು ಸೆಂಟೆನ್ಸ್ ಕಂಪ್ಲೀಷನ್ ಅಂದರೆ ಅಪೂರ್ಣ ವಾಕ್ಯಗಳನ್ನ ಕೊಡ್ತೀವಿ ಅದನ್ನು. ಒಟ್ಟಿನಲ್ಲಿ ಇದರ ಅರ್ಥ ಏನು ಅಂತಂದರೆ ಮಕ್ಕಳ ಮನಸ್ಸಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕ್ಕೆ ಕೆಲವು ಪರೀಕ್ಷೆಗಳನ್ನ ಮಾಡ್ತೀವಿ. ಅದು ನಂತರ ಏನೋ ಒಂದು ಕ್ಲೂ ಬಂದೇ ಗೊತ್ತಾಗೇ ಆಗುತ್ತೆ ನಮಗೆ. ಆಗ ತಂದೆ ತಾಯಿ ಹತ್ರ ಕೂತ್ಕೊಂಡು ಮತ್ತೆ ಮತ್ತೆ ನಾವು ಕೆಲಸ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ನಿಮಗೆ ಕಾಳಜಿ ಇದೆ, ನೀವು ನಿಮ್ಮ ಪರವಾಗಿ ಮಾತಾಡಿರ್ತೀರಾ, ಮಗು ಪರವಾಗಿ ಮಾತಾಡಿರ್ತೀರಾ, ಬಟ್ ನಮ್ಗೆ ಅರ್ಥವಾಗಿರೋ ವಿಷಯಗಳನ್ನ ತಿಳ್ಕೊಬೇಕು. ಮನೆ ವಾತಾವರಣ ಹೇಗೆ, ಎಲ್ಲರೂ ಒತ್ತಡ ಬರ್ತಿದ್ಯಾ ಈ ಮಗುಗೆ ಏನು ಅಂತ. ಸೊ ಹೀಗೆ ಜಸ್ಟ್ ಸಿಂಪಲ್ಲಾಗಿ ಹೇಳಲಿಕ್ಕಾಗೋದಿಲ್ಲ. ಸೊ ಕಾರಣಗಳನ್ನ ತಿಳ್ಕೊಂಡು ಅದಕ್ಕೆ ಸರಿಯಾಗಿ ನಾವು ಪರಿಹಾರ ಕೊಡಬೇಕಾಗತ್ತೆ. ಖಂಡಿತ ಕಾರಣ ಸಿಗತ್ತೆ, ಸಿಗಲ್ಲ ಅಂತಲ್ಲ, ಕಾರಣ ಸಿಕ್ಕೇ ಸಿಗತ್ತೆ. ಆದರೆ ನೀವು ನಮ್ಮಿಂದ ಆಗಿರ್ಬೋದು, ಇನ್ನೊಬ್ಬ ಟೀಚರಿಂದ ಆಗಿರ್ಬೋದು, ಶಾಲೆಯಿಂದ ಆಗಿರ್ಬೋದು ಅಂತ ಅಂದ್ಕೊಳ್ಳೋದು ಕರೆಕ್ಟು, ಬಟ್ ಅದೇ ಅಂತ ಪ್ರೂವ್ ಆಗಬೇಕಲ್ವಾ, ಆ ಕೆಲಸ ನಾವು ಮಾಡ್ತೀವಿ. ಓಕೆ, ಈ ವಿಷಯದಲ್ಲಿ ನಾನು ಹೇಳೋದೇನು ಇಷ್ಟ ಪಡ್ತೀನಿ ಅಂತಂದರೆ, ಪೇರೆಂಟಿಂಗು ಖಂಡಿತ ಅದು ಯಾವ ಪೇರೆಂಟ್ಸು ಪರ್ಫೆಕ್ಟ್ ಅಲ್ಲ, ಪರಿಪೂರ್ಣರಲ್ಲ ಅಂತ ತಿಳ್ಕೊಬೇಕು ಫಸ್ಟ್. ಅದು ತುಂಬ ಮುಖ್ಯ.
ಇಲ್ಲ, ನಾನು ಸ್ಟೇಜಿಗೆ ಹೋಗಿಬಿಡ್ತೀನಿ, ಯಾಕೆಂದರೆ ಇಲ್ಲಾಂದರೆ ತುಂಬ ಒಂದೇ ಪ್ರಶ್ನೆನೇ ಜಾಸ್ತಿ.
ನಾನು ನಿಮ್ಯಾನ್ಸಲ್ಲಿ ಪೇರೆಂಟ್ಸ್ ಗ್ರೂಪ್ ಅಂತ ಮಾಡ್ತಾಯಿದ್ದೆ. ಏಕೆಂದರೆ ನನಗೆ ತಾಯಿಯಾದವಳು ಒಬ್ಳು ಸಿಕ್ಬಿಟ್ರೆ ಆ ಮಕ್ಕಳಿಗೆ ತೊಂದರೆಗೆ ಪರಿಹಾರಕ್ಕೆ ಕೀ ಸಿಕ್ಬಿಡುತ್ತೆ, ಕೀಲಿಕೈ ಸಿಕ್ಬಿಡುತ್ತೆ. ಯಾಕೆಂದರೆ ತೊಂದರೆ ಏನು ಅಂತ ಕರೆಕ್ಟಾಗಿ ಹೇಳೋದು ಅವರೇ ಹೇಳಬೇಕು, ಅದನ್ನು ಪರಿಹಾರ ಮಾಡಬೇಕಾದವರು ಅವರೇ. ತಂದೆ ಬರ್ತಾರೆ, ತಂದೆ ಸಹಾಯ ಕೊಡ್ತಾರೆ, ಬಟ್ ತಾಯಿ ನಂಗೆ ತುಂಬ ಮುಖ್ಯ. ಸೊ ನಾನು ತಾಯಿಗೋಸ್ಕರನೇ ಗ್ರೂಪ್ ನಡೆಸ್ತಿದ್ದೆ. ಅಲ್ಲಿ ನನಗೆ ಅರ್ಥ ಆಗಿದ್ದೇನು ಅಂದರೆ, ನಾವು ಸೈಕಾಲಜಿ ಟರ್ಮ್ಸು ಏನೇನೋ ಎಲ್ಲ ಉಪಯೋಗಿಸ್ಬೋದು, ಎಲ್ಲ ತಾಯಿರಿಗೂ ಎಷ್ಟೊಂದು ತಿಳಿದಿರುತ್ತೆ, ಅವ್ರ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋ ರೀತಿ ಗೊತ್ತಿರುತ್ತೆ, ಮಕ್ಕಳ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಆದರೆ ಅದನ್ನು ಆ್ಯಕ್ಚುಲಾಗಿ ಮಾಡುವಾಗ, ಇಂಪ್ಲಿಮೆಂಟ್ ಮಾಡುವಾಗ ಅವ್ರಿಗೆ ಕೆಲವು ಸಲ ಅಡೆತಡೆ ಬರುತ್ತೆ. ಅದು ಅವರಿಂದಾನೇ ಬರ್ಬೋದು, ಇಲ್ಲ ಮನೆಯವರಿಂದ ಬರ್ಬೋದು. ನಾವು ಆವಾಗ ಆ ಅಡೆತಡೆನ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ಟು ಒಂದು ರೋಡ್ ತೋರಿಸೋದು ನಮ್ಮ ಕೆಲಸ. ಸೊ ನಮ್ಮ ಹತ್ರ ಬಂದರೆ ಫುಲ್ ಪರಿಹಾರ ಸಿಗತ್ತೆ ಅಂತ ಅಲ್ಲ, ನಾವೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನೋಡಿ ಇದಿರ್ಬೋದು ಅದಿರ್ಬೋದು, ಹೀಗೆ ಮಾಡಿ ಹಾಗೆ ಮಾಡಿ. ಆಮೇಲೆ ಸೈಕಾಲಜಿಸ್ಟ್ ಹತ್ರ ಬರೋರು ಫಾಲೋ ಅಪ್ ತುಂಬ ಮುಖ್ಯ. ಅಯ್ಯೋ ಅವ್ರು ಹೇಳ್ತಾರೆ ಹಿಂಗಂತೆ ಹಂಗಂತೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಪ್ರಯೋಜನ ಇಲ್ಲ. ಬಂದು ಹೋಗಿ ಮಾಡ್ತಿರ್ಬೇಕು, ನಮ್ಮ ಜೊತೆ ನೀವು ಫ್ರೆಂಡ್ ಥರ ಆಗಬೇಕು, ಇನ್ನೂ ಜಾಸ್ತಿ ನಾವು ಮಗು ವಿಷಯ ತಿಳ್ಕೊತೀವಿ, ನಿಮ್ಮ ವಿಷಯ ತಿಳ್ಕೊತೀವಿ. ಕೆಲವು ಸಲ something known as transgenerational ಅಂತಿದೆ, ಕೇಳಿದ್ದೀರಾ?
ಅಜ್ಜಿಗೆ ಗಾಬರಿ ಇದ್ದರೆ ಅದು ತಾಯಿಗೆ ಗಾಬರಿಗೆ ಬಂದು ಮಗು ಗಾಬರಿಗೆ ಬರ್ಬೋದು. ನಮ್ಮಲ್ಲಿ ಯಾರು ಆ ಥರ ಎಲ್ಲ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ, ಬಟ್ ನಾವು ಕೂತ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ. ಅಂದರೆ to some extent biological also ಇದು ಬರುತ್ತೆ, ಎಸ್ಪೆಷಲಿ ಗಾಬರಿ ಇರೋ ಮಕ್ಕಳಿಗೆ. ಬರೀ ಒಳ್ಳೆಯದೇ ಬರಬೇಕು ಅಂತ ಹೇಗೆ ಜೀನ್ಸ್ ಮೂಲಕ ಬೇಡದಿದ್ದು ಬರುತ್ತೆ ಅಲ್ವಾ? ಜಾಣ್ತನ, ಕ್ರಿಯೇಟಿವಿಟಿ, ಬುದ್ಧಿಶಕ್ತಿ ಎಲ್ಲನೂ ಜೀನ್ಸಲ್ಲಿ 60% ಬಂದೇ ಬರುತ್ತಲ್ವಾ? ಇನ್ನೊಂದು ಉಳಿದಿದ್ದು ಎನ್ವೈರ್ನಮೆಂಟು, ಸ್ಕೂಲು, ಕಾಲೇಜು, ಅದರಿಂದ. ಅದೇ ಥರ ಗಾಬರಿ, ಕೋಪ. ಅದಕ್ಕೆ ನಾನು ಯಾಕೆ ಇವಾಗಲೇ ಮುನ್ನುಡಿ ಬರೀತಾ ಇದ್ದೀನಿ. ಅದಕ್ಕೆ ನಮ್ಮ ಹುಡುಗ ತುಂಬ ಕೋಪ ಅಂದಾಗ ಫಸ್ಟ್ ಪ್ರಶ್ನೆ ಕೇಳೋದು ಯಾರು ನಿಮ್ಮಲ್ಲಿ ಕೋಪ ಅಂತ ಕೇಳ್ತೀನಿ ನಾನು. ನಾನು ಮಾಡ್ಕೊಳ್ಳಲ್ಲ, ನಮ್ಮ ಯಜಮಾನ್ರು ಮಾಡ್ಕೊಳ್ಳಲ್ಲ. ಆದರೆ ನಮ್ಮ ಯಜಮಾನ್ರು ತಮ್ಮ ಒಬ್ಬ ಹೀಗೆ ಅಂತಾರೆ, ಆವಾಗ ಅರ್ಥ ಆಗುತ್ತೆ ಎಲ್ಲಿಂದ ಬರ್ತಿದೆ ಮಗುಗೆ ಕೋಪದ್ದು ಅಂತ.